ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವುದು ಶ್ರೇಯಾ ಅವರ ಪ್ರೊಫೈಲ್ ಆಗಿದೆ. ಇವರಿಗೆ ಇಪ್ಪತ್ತಾರು ವರ್ಷ. ಇವರು ಬೆಂಗಳೂರು ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಶ್ರೇಯಾ ತಮ್ಮ ವೃತ್ತಿಯಲ್ಲಿ ಅತ್ಯಂತ ನಿಷ್ಠಾವಂತ ಮತ್ತು ಪ್ರಗತಿಪರ ಸಾಧನೆಗಳನ್ನು ಕೂಡ ಮಾಡುತ್ತಿದ್ದಾರೆ. ಓದು, ಬರಹ, ಫಿಟ್ನೆಸ್ ಮತ್ತು ಸಂಗೀತದಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ. ಅವರು ಸ್ನೇಹಪರ, ಸಹಕಾರಿ ಮತ್ತು ಸಂತೋಷಪರ ಸ್ವಭಾವದವರು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಶ್ರೇಯಾ ಅವರಿಗೆ ಯಾವ ರೀತಿಯ ಗಂಡು ಬೇಕು ಅಂದರೆ ಶಾಂತ ಸ್ವಭಾವದವನು ಆಗಿರಬೇಕಂತೆ. ನಿಷ್ಠಾವಂತ, ಪ್ರಾಮಾಣಿಕ ಮತ್ತು ಕುಟುಂಬಮುಖಿ ಸಂಗಾತಿಯನ್ನು ಕೂಡ ಇವರು ಹುಡುಕುತ್ತಿದ್ದಾರೆ. ಸಂಗಾತಿಯು ಕನಿಷ್ಠ ಇಪ್ಪತ್ತೆಂಟರಿಂದ ಮೂವತ್ತ್ಮೂರು ವರ್ಷದ ಒಳಗಿನವರು ಆಗಿರಬೇಕಂತೆ. ಜೀವನದ ಎಲ್ಲ ಹಂತಗಳಲ್ಲಿ ಬೆಂಬಲವನ್ನು ನೀಡುವ ವ್ಯಕ್ತಿಯಾಗಿರಬೇಕು ಎಂದು ಕೂಡ ಶ್ರೇಯಾ ಅವರು ಕೇಳಿಕೊಂಡಿದ್ದಾರೆ. ಆತ್ಮವಿಶ್ವಾಸಿ, ಗೌರವಪೂರ್ಣ ಮತ್ತು ಪ್ರೀತಿಪರ ವ್ಯಕ್ತಿತ್ವವಿರಬೇಕು ಎಂದು ಕೂಡ ಶ್ರೇಯಾ ಅವರು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಶ್ರೇಯಾ ಅವರು ಹೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರೇಯಾ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಶ್ರೇಯಾ ಒಬ್ಬ ಒಗ್ಗಟ್ಟಿನ ಸರಳ ಕುಟುಂಬದ ಸದಸ್ಯರು. ತಂದೆ ಬ್ಯಾಂಕಿಂಗ್ ಉದ್ಯೋಗಿ, ತಾಯಿ ಹೋಮ್ ಮೇಕರ್, ಒಂದು ಸಹೋದರಿ ಡಾಕ್ಟರ್ ಆಗಿದ್ದಾರೆ. ಕುಟುಂಬವು ಮೌಲ್ಯ, ಗೌರವ ಮತ್ತು ಸಂಸ್ಕೃತಿಯನ್ನು ಬಹುಮಾನವನ್ನು ಕೂಡ ಮಾಡುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಸ್ನೇಹಪರ, ಸಹಾನುಭೂತಿಪೂರ್ಣ, ಶಾಂತ ಮತ್ತು ನಿಷ್ಠಾವಂತ ಗುಣದವರು, ಆತ್ಮವಿಶ್ವಾಸಿ ಮತ್ತು ಸ್ವತಂತ್ರ ಗುಣ, ಕುಟುಂಬ ಮೌಲ್ಯಗಳಿಗೆ ಗೌರವವನ್ನು ಕೊಡುವ ಗುಣ, ಧೈರ್ಯಶಾಲಿ ಮತ್ತು ಉತ್ಸಾಹಭರಿತ ಗುಣವನ್ನು ಕೂಡ ಇವರು ಹೊಂದಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಶ್ರೇಯಾ ತಮ್ಮ ವೃತ್ತಿಯಲ್ಲಿ ಒತ್ತಡ ಮತ್ತು ವೈಯಕ್ತಿಕ ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸಿದ್ದಾರೆ. ಈ ಅನುಭವಗಳು ಅವರಿಗೆ ಜೀವನದಲ್ಲಿ ಬಲಿಷ್ಠ ವ್ಯಕ್ತಿತ್ವ, ಸಹಾನುಭೂತಿ ಮತ್ತು ಬುದ್ಧಿವಂತಿಕೆಯನ್ನು ಕೂಡ ಕಲಿಸಿವೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಶ್ರೇಯಾ ಮದುವೆಯನ್ನು ಜೀವನದ ಪ್ರಮುಖ ಹಂತವೆಂದು ಕೂಡ ನೋಡುತ್ತಾರೆ. ಸಂಗಾತಿಯೊಂದಿಗೆ ಪ್ರೀತಿ, ಗೌರವ ಮತ್ತು ಸಹಾನುಭೂತ ಸಂಬಂಧವನ್ನು ಬೆಳೆಸುವುದು ಇವರ ಮುಖ್ಯ ಕನಸು ಕೂಡ ಆಗಿದೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಯಾರಿಗಾದರೂ ನಿಜವಾದ ಗೌರವಪೂರ್ಣ ಸಂಪರ್ಕ ಬೇಕಿದ್ದರೆ ದಯವಿಟ್ಟು ಸಂಪರ್ಕಿಸಿ. ಶ್ರೇಯಾ ನಿಮ್ಮೊಡನೆ ಜೀವನದ ಹೊಸ ಅಧ್ಯಾಯವನ್ನು ಹಂಚಿಕೊಳ್ಳಲು ಕೂಡ ಸಿದ್ಧರಾಗಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಜವಾಗಿಯೂ ಶ್ರೇಯಾ ಅವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರೇಯಾ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.